ಅಂಕೋಲಾ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಇನ್ನೂ ಮಣ್ಣಿನಾಳದಲ್ಲಿಯೇ ಸಿಲುಕಿರಬಹುದು ಎಂದು ಅಂದಾಜಿಸಲಾಗಿರುವ ಲಾರಿ ಚಾಲಕ ಅರ್ಜುನ್ ಹುಡುಕಾಟ ಮುಂದುವರೆದಿದೆ. ಶಿರೂರಿನಲ್ಲಿ ಕರ್ನಾಟಕ ಹಾಗೂ ಕೇರಳದಿಂದ ಜಂಟಿಯಾಗಿ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದೆ. ಮಣ್ಣು ತೆರವು ಹಾಗೂ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಬಿರುಸಿನಿಂದ ಸಾಗಿದ್ದು, N D R F, S D R F, army, navy, ಕೇರಳದ ಕೆಆರ್ಟಿ ಹಾಗೂ ವಿಶೇಷ ತಜ್ಞರಿಂದ ಕಾರ್ಯಾಚರಣೆ ನಡೀತಾ ಇದೆ. ರಸ್ತೆಯ ಮೇಲೆ ಬಿದ್ದಿರುವ ಎಲ್ಲಾ ಮಣ್ಣು ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ತೆರವಾದ ಹಿನ್ನೆಲೆ ನದಿಯಲ್ಲಿ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಆದರೆ ಈವರೆಗೂ ಯಾವುದೇ ಪಾಸಿಟಿವ್ ಪ್ರತಿಕ್ರಿಯೆ ದೊರಕದ ಹಿನ್ನೆಲೆ ಆಲ್ ಇಂಡಿಯಾ ಮೋಟಾರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನ ಫಾರ್ಮರ್ ಪ್ರೆಸಿಡೆಂಟ್ ಹಾಗೂ ಚೇರ್ಮನ್ ಆಗಿರುವ ಡಾಕ್ಟರ್ ಜಿಆರ್ ಷಣ್ಮುಗಪ್ಪ ಅವರು NCIB times ಜೊತೆ ಮಾತನಾಡುವ ಮೂಲಕ ಆಕ್ರೋಶ ಹೊರಹಾಕಿದ್ದು, ಈ ಮೂಲಕ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾರಿ ಚಾಲಕರ ಕಡೆ ಸರ್ಕಾರ ಗಮನ ಹರಿಸಬೇಕು, ಆದ ಅನಾಹುತಕ್ಕೆ ಕಾರಣ ಏನು ಎಂದು ಕಂಡುಹಿಡಿದು ಪರಿಹಾರವನ್ನ ಕಂಡುಕೊಳ್ಳಬೇಕು, ಇಂತಹ ಅನಾಹುತಗಳು ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಎಂದಿದ್ದಾರೆ.
ಹದಿನಾರನೇ ತಾರೀಕಿಂದ ಅಂಕೋಲಾದಲ್ಲಿ ಗಾಡಿ ಕುಸ್ತೋಗಿದೆ. ರೋಡು ಆಲ್ರೆಡಿ ಲ್ಯಾಂಡ್ ಸ್ಲೈಡ್ ಅಲ್ಲಿ ಸುಮಾರು ಜನ, ಇನ್ನ ಹತ್ತು ಜನ ಹದಿನೈದು ಜನ ಗೊತ್ತಿಲ್ಲ. ನಿನ್ನೆ ಒಂದು ಮೂರು ಶವ ಪತ್ತಾಗಿದೆ. ಒಂದು ಗಾಡಿ ಒಳಗಡೆ ಕೇರಳ ಲಾರಿ, ಅರ್ಜುನ್ ಡ್ರೈವರು, ಹದಿನೇಳನೇ ತಾರೀಕಿಂದ ಲಾರಿ ಮ್ಯಾಗ ಮಣ್ಣು ಬಿದ್ದು ಒಳಗಡೆ ಇದೆ. ಇದ್ರ ತನಕ ಸರ್ಕಾರ ದಿನಾಲಿ ಐದಾರು ಟಿಪ್ಪರ್ನ ಬಿಟ್ಬಿಟ್ಟು ಜನರ ಜೊತೆಗೆ ಚೆಲ್ಲಾಟ ಆಡ್ತಾರೆ. ಸರ್ಕಾರನ ಕೇಳಿದ್ರೆ ರೋಡ್ ಮಾಡೋರು ಹಾಕ್ಲಿ ಅಂತಾರೆ, ರೋಡ್ ಮಾಡೋರು ಕೇಳಿದ್ರೆ ಕೇಂದ್ರ ಸರ್ಕಾರ ಅಂತಾರೆ. ಇದು ಒಂದೊಂದು ನಮ್ಗೆ ಆಶ್ಚರ್ಯ ಆಗುತ್ತೆ. I B R ಕಂಪನಿಯವರು ಮಾಡ್ತಾ ಇದ್ದಾರೆ, ಆದ್ರೂ ಇದ್ರ ತನಕ ಅವನ್ನ ಐಡೆಂಟಿಫೈ ಮಾಡಕ್ ಆಗಿಲ್ಲ. ಈ ಸರ್ಕಾರ ಜೀವನದ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಎಷ್ಟು ಹೇಳಿದ್ರು ತಗೋಬೋದು, ನಾವು ಏನ್ ಬೇಕಂದ್ರೆ ಹೇಳಲಿಕ್ಕೆ ನಮ್ಗೆ ಸಾಧ್ಯ ಅಲ್ಲ. ಯಾರ ಅಪ್ಪನ ದುಡ್ಡಲ್ಲಿನೂ ನಾವು ಇದ್ರ ತನಕ ನಮ್ಮ ಜೀವನ ನಡೆಸಿಲ್ಲ. ಸರ್ಕಾರ ಒಂದು ರೂಪಾಯಿ ಕೂಡ ನಮಗೆ ಕೊಡಿ ಕೊಟ್ಟಿಲ್ಲ. ಒಂದು ಚಾಲಕರಿಗೆ ಇದ್ರ ತನಕ ಊಟಕ್ಕೆ ಕೂಡ ದುಡ್ಡು ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇಂಥ ಅವಾತ ನಡೀತಾ ಇದೆ, ಇಡೀ ದೇಶನೇ ನೋಡ್ತಾ ಇದೆ. ಸರ್ಕಾರ ಎಚ್ಚರಿಕೆ ಮಾಡ್ತಾ ಇದೀವಿ, ಆಗ್ಲಿ ಪರವಾಗಿಲ್ಲ, ಈ ಟೈಮಲ್ಲಿ ನಾವು ತೊಂದರೆ ಕೊಡೋದಿಲ್ಲ. ಒಂದ್ ಕಡೆ ಮಳೆ ಬರ್ತಾ ಇದೆ, ಒಂದ್ ಕಡೆ ಅಲ್ಲಿ ರಿಲೀಫ್ ಬಹಳ ಸೀರಿಯಸ್ ಮಾಡ್ತಾ ಇದ್ದಾರೆ. ಇವತ್ತಿಂದ ನಮ್ಮ Federation of Karnataka Lorry Owners and Agent Association ಇಂದ ಅಲ್ಲಿ ಟ್ವೆಂಟಿ ಫೋರ್ ಆನ್ ಸೆವೆನ್ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು ನಾನೂರು ಗಾಡಿ ಅಲ್ಲಿ ಇಲ್ಲಿ ಗಾಡಿಯಲ್ಲಿ ಮಧ್ಯದಲ್ಲಿ ಸುಮಾರು ಊಟ ಇಲ್ದಂಗೆ ಪಾಪ ಐದು ದಿನ, ನಾಲ್ಕು ದಿನ, ಮೂರು ದಿನ ಪರದಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಎರಡು ಕಡೆನೂ ಲ್ಯಾಂಡ್ ಸ್ಲೈಡ್ ಆಗಿದೆ, ಲಾರಿಗಳು ಮಧ್ಯದಲ್ಲಿ ತಗುಲಾಕೊಂಡಿದೆ. ಆದ್ರಿಂದ Federation of Karnataka Lorry Owners and Agent Association ಮೂಲಕ, ಸಿಮ್ಟಾ ಮೂಲಕ, All India Motor Transport Congress ಮೂಲಕ ನಮ್ಮ ಕೆ ಎಸ್ ಮಣಿ ಅವರ ತಂಡ ಮತ್ತು ಮೈಸೂರಿಂದ ಸ್ವಾಮಿ ಅವರು ಅದೇ ತರ ಮಂಗಳೂರಿಂದ ಸುಶಾಂತ್ ಅವರು ಎಲ್ಲರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಲಾರಿ ಚಾಲಕರು, ಅಲ್ಲಿರ್ತಕ್ಕಂಥ ಮಾಲೀಕರು ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ತರ ಸರ್ಕಾರ ನಿಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇದೆಯೋ ಗೊತ್ತಿಲ್ಲ ಸಿದ್ದರಾಮಯ್ಯ ಅವರೇ, ಈ ತರ ಅನಾಹುತ ಆಗಿ ಇನ್ನೂ ಅಲ್ಲಿ ಯಾರು ಕೇರ್ ಮಾಡೋರಿಲ್ಲ. ಮನೆನೇ ನಿಮ್ಮ ಮಂತ್ರಿ ಮನೆಗೆ ಓಡ ಓಡೋಗ್ಬಿಟ್ಟಿದ್ದಾರೆ. ಆದ್ರಿಂದ ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಬೇಕು ಅಂತ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತೇನೆ. ಇಂಥ ಮಂತ್ರಿಗಳನ್ನ ಯಾಕೆ ನಿಮ್ ಸಭೆಯಲ್ಲಿ ಇಟ್ಕೊಂಡಿದ್ರ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಕೂಡಲೇ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಸರಿಯಾದ ತೀರ್ಮಾನ ತಗೊಂಡು ಲಾರಿ ಚಾಲಕರನ್ನ ಕಾಪಾಡಬೇಕು. ನಾವು ಬಿಸಿ ಮುಟ್ತೀವಿ, ಯಾವ ಏನ್ ಮಾಡ್ತೀವಿ ನಮ್ಗೆ ಗೊತ್ತಿದೆ. ಈಗ ನಾವು ಏನ್ ಮಾತಾಡೋದಿಲ್ಲ. ಈ ಪರಿಸ್ಥಿತಿಯಲ್ಲಿ ನಮ್ಮನ್ನ ನಾವೇ ಕಾಪಾಡಬೇಕೆಂಬ ಪರಿಸ್ಥಿತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಊಟ ನಾವೇ ಮಾಡಿ ನಾವೇ ತಿಂತೀವಿ. ಸರ್ಕಾರದ್ದು ಕಾಸು ಬೇಡ, ಕರ್ಮಣಿ ಬೇಡ ನಮಗೆ. ಧನ್ಯವಾದಗಳು. ಜಿ ಆರ್ ಷಣ್ಮುಗಪ್ಪ.